ನಮಸ್ಕಾರ. ಹದಿನಾಲ್ಕು ಎಸೆತಗಳಲ್ಲಿ ಸ್ಫೋಟಕ ಶತಕ ಬಾರಿಸಿ ಆರ್ಆರ್ ತಂಡಕ್ಕೆ ಗೆಲುವು ತಂದುಕೊಟ್ಟರು Vaibhav Suryavanshi. ಬಳಿಕ ಭಾವುಕರಾದರು Rahul Dravid. ನಂತರ ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರು ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಈ ಕೂಡಲೇ ಲೈಕ್ ಮಾಡಿ. ಹೌದು, ಚೊಚ್ಚಲ ಐಪಿಎಲ್ನಲ್ಲಿ ತಾನು ಎದುರಿಸಿದ್ದ ಮೊದಲ ಎಸೆತವನ್ನೇ ಸಿಕ್ಸ್ ಬಾರಿಸಿ ಎಲ್ಲರನ್ನ ಅಚ್ಚರಿ ಮೂಡಿಸಿದ್ದ ಹದಿನಾಲ್ಕು ವರ್ಷದ Vaibhav Suryavanshi ಇಂದು ನಡೆದ ರಾಜಸ್ಥಾನ ಹಾಗೂ ಗುಜರಾತ್ ನಡುವಿನ ಪಂದ್ಯದಲ್ಲಿ ವಿಶ್ವ ದಾಖಲೆಯ ಶತಕ ಸಿಡಿಸಿ ಇಡೀ ಕ್ರಿಕೆಟ್ ಜಗತ್ತಿನಲ್ಲಿ ಸದ್ದು ಮಾಡಿದ್ದಾರೆ. ನಿನ್ನೆಯ ಪಂದ್ಯದಲ್ಲಿ ತನ್ನ ವಯಸ್ಸಿಗೂ ಮೀರಿದ ಸಾಧನೆ ಮಾಡಿದ ವೈಭವ್ ತಮ್ಮ ಐಪಿಎಲ್ ವೃತ್ತಿ ಜೀವನದ ಮೊದಲ ಶತಕವನ್ನ ಕೇವಲ ಮೂವತ್ತೈದು ಎಸೆತಗಳಲ್ಲಿ ಪೂರೈಸಿದ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಈ ಮೂಲಕ ಅತಿ ವೇಗದ ಶತಕ ಬಾರಿಸಿದ ಭಾರತೀಯ ಆಟಗಾರ ಎಂಬ ಹೆಗ್ಗಳಿಕೆಗೂ Vaibhav Suryavanshi ಪಾತ್ರವಾಗಿದ್ದಾರೆ. ಅಂತಿಮವಾಗಿ Vaibhav Suryavanshi ಶತಕದ ಇನ್ನಿಂಗ್ಸ್ ಆಡಿದ ನಂತರ ಪ್ರಸಿದ್ಧ ಕೃಷ್ಣರವರ ಓವರ್ನಲ್ಲಿ ಔಟ್ ಆದರು. ಕೇವಲ ಮೂವತ್ತೆಂಟು ಎಸೆತಗಳಲ್ಲಿ ನೂರ ಅರವತ್ತೈದರ ಸ್ಟ್ರೈಕ್ ರೇಟ್ನಲ್ಲಿ ನೂರ ಒಂದು ರನ್ ಬಾರಿಸಿದ ವೈಭವ್ ಬ್ಯಾಟಿನಿಂದ ಏಳು ಬೌಂಡರಿ ಹಾಗೂ ಹನ್ನೊಂದು ಸಿಕ್ಸ್ಗಳು ಮೂಡಿಬಂದವು. ಇತ್ತ ವೈಭವ್ ಐತಿಹಾಸಿಕ ಶತಕ ಸಿಡಿಸುತ್ತಿದ್ದಂತೆ ಇಡೀ ಕ್ರೀಡಾಂಗಣವೇ ಎದ್ದು ನಿಂತು ಚಪ್ಪಾಳೆ ತಟ್ಟುತ್ತಾ ಶುಭ ಹಾರೈಸಿತು. ಇತ್ತ ರಾಜಸ್ಥಾನದ ಮುಖ್ಯ ಕೋಚ್ Rahul Dravid ಕೂಡ ಕಾಲು ಮುರಿದುಕೊಂಡಿದ್ದರೂ ಎದ್ದು ನಿಂತು ಮಕ್ಕಳಂತೆ ಕುಣಿಯುತ್ತಾ ಸಂಭ್ರಮಿಸಿದರು. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಇನ್ನು ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ಒಂಬತ್ತು ರನ್ ಕಲೆ ಹಾಕಿತು. ತಂಡದ ಪರ ಗಿಲ್ ಎಂಬತ್ನಾಲ್ಕು ಹಾಗೂ ಬಟ್ಲರ್ ಐವತ್ತು ರನ್ ಬಾರಿಸಿದರು. ಈ ಗುರಿಯನ್ನು ಬೆನ್ನಟ್ಟಿದಂತಹ ರಾಯಲ್ಸ್ ತಂಡಕ್ಕೆ Vaibhav Suryavanshi ಹಾಗೂ ಜೈಸ್ವಾಲ್ ಭರ್ಜರಿ ಆರಂಭವನ್ನು ಒದಗಿಸಿಕೊಟ್ಟರು. ಪರಿಣಾಮವಾಗಿ ಹದಿನೈದು ಪಾಯಿಂಟ್ ಐದು ಓವರ್ಗಳಲ್ಲಿ ಆರ್ಆರ್ ತಂಡ ಎರಡು ವಿಕೆಟ್ ಕಳೆದುಕೊಂಡು ಟಾರ್ಗೆಟ್ ಅನ್ನು ಸುಲಭವಾಗಿ ಚೇಸ್ ಮಾಡಿತು. ಈ ಮುಖೇನವಾಗಿ ರಾಜಸ್ಥಾನ ಈ ಪಂದ್ಯವನ್ನ ಎಂಟು ವಿಕೆಟ್ಗಳಿಂದ ಗೆದ್ದುಕೊಂಡಿತು. ಇನ್ನು ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಆರ್ಆರ್ ತಂಡದ ಕೋಚ್ Rahul Dravid ಈ ರೀತಿಯಾಗಿ ಹೇಳಿದ್ದಾರೆ. ನಮ್ಮ ಈ ರಾಜಸ್ಥಾನ ರಾಯಲ್ಸ್ ತಂಡದ ಈ ಗೆಲುವಿನಿಂದಾಗಿ ನಾನು ತುಂಬಾ ಖುಷಿಯಾಗಿದ್ದೇನೆ ಮತ್ತು ಇದಕ್ಕಿಂತ ಖುಷಿ ವೈಭವ್ ಸೂರ್ಯವಂಶಿರವರ ಈ ಅದ್ಭುತ ಆಟ ತಂದಿದೆ ಎಂದು ದ್ರಾವಿಡ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಹದಿನಾಲ್ಕು ವರ್ಷದ ಈ ಯುವ ಬಾಲಕ ಐಪಿಎಲ್ನಂತಹ ಲೀಗ್ನಲ್ಲಿ ಆರ್ಭಟಿಸುತ್ತಿದ್ದಾನೆ. ದೊಡ್ಡ ದೊಡ್ಡ ಬೌಲರ್ಗಳಿಗೆ ಇಂದು ನೀರು ಕುಡಿಸಿದ್ದಾನೆ ಮತ್ತು ರಾಜಸ್ಥಾನ ರಾಯಲ್ಸ್ ತಂಡದ ಗೆಲುವಿನ ಸಂಪೂರ್ಣ ಶ್ರೇಯ ಈ ಆಟಗಾರನಿಗೆ ಸಲ್ಲಬೇಕು ಎಂದು ದ್ರಾವಿಡ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಈತನಿಗೆ ಟೂರ್ನಿಯ ಆರಂಭದಲ್ಲೇ ಅವಕಾಶ ನೀಡಬೇಕಾಗಿತ್ತು. ಆದಾಗ್ಯೂ ನಾವು ಇಲ್ಲಿ ಎಡವಿದ್ದೇವೆ. ಆದರೂ ಈತ ಕ್ರಿಕೆಟ್ ಲೋಕದಲ್ಲಿ ಹೊಸ ಭಾಷ್ಯ ಬರೆಯಲಿದ್ದಾನೆ ಎಂದು Rahul Dravid ಭವಿಷ್ಯವಾಣಿ ನುಡಿದಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ವೈಭವ್ ರವರ timing, foot work, shot selection ಎಲ್ಲವೂ ಟಾಪ್ ನಾಚ್ ಆಗಿತ್ತು. ಹೀಗಾಗಿ ಅವರ ಆಟ ನನ್ನ ಮನ ಗೆದ್ದಿದೆ ಎಂದು ಭಾವುಕರಾಗಿ ದ್ರಾವಿಡ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.